ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಡೆಂಗ್ಯೂ ನಿಯಂತ್ರಿಸುವಲ್ಲಿ ಆಡಳಿತ ವಿಫಲ, ಮಾಜಿ ಸಚಿವ ಹರತಾಳು ಹಾಲಪ್ಪ ಆರೋಪ. ಉಪವಿಭಾಗಾಧಿಕಾರಿಗಳ ಭೇಟಿ, ಮೌಖಿಕ ಮನವಿ, ಗಮನಹರಿಸಿ ಶೀಘ್ರ. ಕಾರಣಗಿರಿಯಲ್ಲಿ ನಡೆಯಿತು 6 ಜನರಿಗೆ ಕಲಾದರ್ಶನ ನಾರದ ಪುರಸ್ಕಾರ. ರಾಜ್ಯಾದ್ಯಂತ ಡೆಂಗ್ಯೂ ಉಲ್ಬಣಗೊಳ್ಳುತ್ತಿದೆ, ಆದರೆ ರಾಜ್ಯ ಸರ್ಕಾರ ಅದನ್ನು ಗಂಭೀರವಾಗಿ ಪರಿಗಣಿಸಿಲ್ಲ. ಇತ್ತ ಸಾಗರದಲ್ಲಿಯೂ ಡೆಂಗ್ಯೂಗೆ ಚಿಕಿತ್ಸೆ ನೀಡುತ್ತಿದೆ ಸರಿ, ಆದರೆ ನಿಯಂತ್ರಣಕ್ಕೆ ಪೂರಕ ವ್ಯವಸ್ಥೆ ಕೈಗೊಳ್ಳುವಲ್ಲಿ ಆಡಳಿತ ವಿಫಲವಾಗಿರುವುದು ಕಂಡುಬರುತ್ತಿದೆ. ತಕ್ಷಣ ಈ ಕುರಿತು ಉಪವಿಭಾಗಾಧಿಕಾರಿಗಳು ಇಲ್ಲಿನ ಆರೋಗ್ಯ ಇಲಾಖೆ ಮತ್ತು ನಗರಸಭೆಗೆ ಸೂಕ್ತ ಮಾರ್ಗದರ್ಶನ ನೀಡಬೇಕು ಎಂದು ಮಾಜಿ ಸಚಿವ ಹರತಾಳು ಹಾಲಪ್ಪ ಅವರು ಆಗ್ರಹಿಸಿದ್ದಾರೆ. ಸೋಮವಾರ ಇಲ್ಲಿನ ಉಪವಿಭಾಗೀಯ ಆಸ್ಪತ್ರೆಗೆ ಭೇಟಿ ನೀಡಿ ವಾರ್ಡ್ಗಳನ್ನು ಅವಲೋಕಿಸಿದ ಅವರು, ರೋಗ ಉಲ್ಬಣಕ್ಕೂ ಮುನ್ನ ಸಿದ್ಧತೆ ಅಗತ್ಯವಾಗಿತ್ತು, ಆದರೆ ಆ ಕುರಿತು ಗಮನಹರಿಸಿಲ್ಲದ ಪರಿಣಾಮ ಈಗ ಚಿಕಿತ್ಸೆ ಕಲ್ಪಿಸುವುದಕ್ಕೆ ಜಾಗ ಸಾಕಾಗುತ್ತಿಲ್ಲ ಎಂದ ಅವರು, ಈ ಹಿಂದೆ ಕರೋನಾದ ವೇಳೆ ಇಲಾಖೆಗಳ ಸಮನ್ವಯದಲ್ಲಿ ಬೇರೆ ಬೇರೆ ಜಾಗಗಳನ್ನು ಗುರುತಿಸಿ ಅಲ್ಲಿಯೂ ಚಿಕಿತ್ಸೆ ನೀಡುವ ಕಾರ್ಯವನ್ನು ನಮ್ಮ ಅವಧಿಯಲ್ಲಿ ಮಾಡಲಾಗಿತ್ತು. ಈಗಲೂ ಅದು ಅನಿವಾರ್ಯವಾಗಿದ್ದು ಈ ಕುರಿತು ಆಡಳಿತ ಗಮನಹರಿಸಬೇಕು. ಅಲ್ಲದೆ ನಗರಸಭೆ ಹೆಚ್ಚು ಜಾಗೃತರಾಗಿ ಕಾರ್ಯ ಮಾಡಬೇಕಿದೆ ಎಂದು ಅವರು ಹೇಳಿದರು. ಅಲ್ಲದೆ ಈ ಕುರಿತು ಉಪವಿಭಾಗಾಧಿಕಾರಿಗಳನ್ನು ನೇರ ಭೇಟಿಯಾಗಿ ಮೌಖಿಕ ಮನವಿ ಕೂಡ ಸಲ್ಲಿಸಲಾಗುವುದು ಎಂದರು. ಇನ್ನು ಸರ್ಕಾರ ಹಗರಣದ ಮೇಲೆ ಹಗರಣವನ್ನು ಹೊತ್ತು ಕುಳಿತಿದೆ. ಈ ಕುರಿತು ಸದನದ ಒಳಗೆ ವಿರೋಧ ಪಕ್ಷವಾಗಿ ಬಿಜೆಪಿ ಹೋರಾಡುವ ಜೊತೆಗೆ ಇಡೀ ರಾಜ್ಯಾದ್ಯಂತ ಕಾಂಗ್ರೆಸ್ ಆಡಳಿತದ ಭ್ರಷ್ಟಾಚಾರದ ವಿರುದ್ಧ ನಮ್ಮ ಪಕ್ಷದ ಹೋರಾಟ ನಡೆಯಲಿದೆ ಎಂದು ಹೇಳಿದರು. ಈ ಹಿಂದೆ ಕೆರೆ ಹಬ್ಬಕ್ಕೆ ಇಂದಿರಾಗಾಂಧಿ ಕಾಲೇಜಿನಿಂದಾಗಲಿ, ನಗರಸಭೆಯಿಂದಾಗಲಿ ಅಥವಾ ಬೇರೆ ಎತ್ತುವಳಿ ಆಗಲಿ ಮಾಡಿಲ್ಲ. ಈ ಕುರಿತು ಸುಳ್ಳು ಆರೋಪ ಮಾಡಿರುವುದು ಗಮನಕ್ಕೆ ಬಂದಿದೆ. ಅದು ಮುಂದುವರಿದರೆ ಅದರ ವಿರುದ್ಧ ಕಾನೂನು ಕ್ರಮಕ್ಕೆ ಮುಂದಾಗಲಿದ್ದೇವೆ ಎಂದು ತಿಳಿಸಿದರು. ನಂತರ ಉಪವಿಭಾಗಾಧಿಕಾರಿಗಳ ಕಚೇರಿಗೆ ಬಿಜೆಪಿ ನಿಯೋಗದೊಂದಿಗೆ ಭೇಟಿ ನೀಡಿದ ಮಾಜಿ ಸಚಿವರು, ಸಾಗರದಲ್ಲಿ ಡೆಂಗ್ಯೂ ನಿಯಂತ್ರಣಕ್ಕೆ ಸಕಾಲದಲ್ಲಿ ಸೂಕ್ತ ಕ್ರಮ ಕೈಗೊಳ್ಳುವಂತೆಯೂ ಮತ್ತು ಸಾಧ್ಯವಿರುವ ಅವಕಾಶಗಳನ್ನು ಬಳಸಿಕೊಂಡು ಜನರಿಗೆ ಅತ್ಯಂತ ಸುಲಭವಾಗಿ ಚಿಕಿತ್ಸೆ ದೊರೆಯುವ ರೀತಿ ಮಾಡಬೇಕೆಂದು ಮನವಿ ಮಾಡಿದರು. ಈ ವೇಳೆ ಪ್ರಮುಖರಾದ ಡಾಕ್ಟರ್ ರಾಜನಂದಿನಿ, ನಗರ ಘಟಕದ ಅಧ್ಯಕ್ಷ ಕೆಆರ್ ಗಣೇಶ್ ಪ್ರಸಾದ್, ಗ್ರಾಮಾಂತರ ಅಧ್ಯಕ್ಷ ದೇವೇಂದ್ರಪ್ಪ ಯಲ್ಕುಂದ್ಲಿ, ನಗರಸಭಾ ಸದಸ್ಯರಾದ ಲಿಂಗರಾಜು, ಭಾವನಾ ಸಂತೋಷ್, ಹರೀಶ್ ಮೂಡಳ್ಳಿ, ರಾಯಲ್ ಸಂತೋಷ್, ರಾಜೇಂದ್ರ ಪೈ, ರಾಧಿಕಾ ಪೈ ಮತ್ತಿತರರು ಹಾಜರಿದ್ದರು.
ಆದರೆ ಇಲ್ಲಿ ವ್ಯವಸ್ಥೆ ಸಾಕಾಗ್ತಾ ಇಲ್ಲ. ಸರ್ಕಾರ ರಾಜ್ಯಾದ್ಯಂತ ಆಗಿದೆ, 10,000 ಕೇಸ್ ಇದೆ ರಾಜ್ಯದಲ್ಲಿ. ಇವತ್ತು 11-12 ಸಾವಿರ ಆಗ್ಬೋದು. 12,000 ಅಂತ ಇವತ್ತಿನ ಅಂದಾಜು. ನಿನ್ನೆ 10,000 ಕೇಸ್ ದಾಟಿದೆ. ನಮ್ಮೂರಿನಲ್ಲೂ ಕೂಡ ಡೆಂಗ್ಯೂ ವಿಪರೀತ ಹಾವಳಿ ಆಗಿದೆ. ಅಕಸ್ಮಾತ್ ಆಗ್ತದೆ ಇದಕ್ಕೆ. ಆದರೆ ಇದನ್ನು ನಿಯಂತ್ರಣ ಮಾಡಬೇಕು. ಇಲ್ಲಿಗೆ ಬಂದ ಮೇಲೆ ನಮ್ಮ ವೈದ್ಯಕೀಯ ವ್ಯವಸ್ಥೆಯಲ್ಲಿ ಟ್ರೀಟ್ಮೆಂಟ್ ನಡೀತದೆ. ಟ್ರೀಟ್ಮೆಂಟ್ ಮಾಡಲಿಕ್ಕೆ ಇಲ್ಲಿ ಸ್ಥಳಾವಕಾಶ ಸ್ವಲ್ಪ ಕಡಿಮೆ ಇದೆ. ಅದಕ್ಕೆ ನಾನು ತಾಲೂಕು ಆಡಳಿತಕ್ಕೆ ಮತ್ತು ಅಡ್ಮಿನಿಸ್ಟ್ರೇಟಿವ್ ಏನಿದ್ದಾರೆ ಅಡ್ಮಿನಿಸ್ಟ್ರೇಟಿವ್ ಅವರಿಗೆ ಆಗ್ರಹ ಮಾಡ್ತೇನೆ. ಮತ್ತು ಈಗ ಎಸಿನ ಭೇಟಿ ಮಾಡ್ತೇನೆ. ಎಸಿನೇ ಇದರ ಅಧ್ಯಕ್ಷರಿರ್ತಾರೆ. ಯಾವುದಾದ್ರು ನಾವು ಕೊರೋನಾ ಸಂದರ್ಭದಲ್ಲಿ ಮಾಡಿದ ಹಾಗೆ ಇದನ್ನೊಂದು ಯುದ್ಧೋಪಾದಿಯಲ್ಲಿ ಎಲ್ಲ ಸಕಲ ಸಿದ್ಧತೆಗಳನ್ನ ಮಾಡ್ಕೋಬೇಕು. ಟ್ರೀಟ್ಮೆಂಟಿಗೂ ಅವಕಾಶಗಳನ್ನು ಮಾಡ್ಕೋಬೇಕು, ಅಗತ್ಯ ಮೆಡಿಸಿನ್ಗಳನ್ನು ತರಿಸ್ಕೋಬೇಕು ಅಂಥೇಳಿ ಒತ್ತಾಯ ಮಾಡ್ತಿದ್ದೇನೆ. ಸಾಧ್ಯವಾದರೆ ಅಕ್ಕಪಕ್ಕದ ಯಾವುದಾದ್ರು ನರ್ಸಿಂಗ್ ಹೋಮ್ಗಳು ಅಥವಾ ಲಾಡ್ಜ್ಗಳು, ಹಾಸ್ಟೆಲ್ಗಳನ್ನು ತೊಗೊಂಡಿದ್ವಿ ನಾವು ಹಿಂದೆ. ಈಗ ಹಾಸ್ಟೆಲ್ ತೊಗೊಳ್ಳೋದು ಸ್ವಲ್ಪ ಕಷ್ಟ ಆಗ್ಬೋದು. ಕೊರೋನಾದಲ್ಲಿ ಹೇಗೆ ಕೆಲಸ ಮಾಡಿದ್ವಿ ಆ ರೀತಿ ಕೆಲಸ ಮಾಡಬೇಕು ಅಂತೇಳಿ AC ಮೂಲಕ ಆರೋಗ್ಯ ಇಲಾಖೆಗೆ, ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೇನೆ. ಇಡೀ ರಾಜ್ಯದಲ್ಲೂ ಕೂಡ ಸರ್ಕಾರ ಸರಿಯಾಗಿ ಪರಿಣಾಮಕಾರಿಯಾಗಿ ಈ ಕೆಲಸವನ್ನು ಮಾಡ್ತಾ ಇಲ್ಲ. ಇದು ಉಲ್ಬಣಗೊಂಡ ಮೇಲೆ ಮುಖ್ಯಮಂತ್ರಿಗಳು ಸಭೆ ಮಾಡಿದ್ದು ನೋಡಿದ್ದೇವೆ, ಸಂಬಂಧಪಟ್ಟ ಇಲಾಖೆ ಸಚಿವರು ಮಾಡಿದ್ದಾರೆ, ಸಭೆಗಳನ್ನ ಮಾಡ್ತಾ ಇದ್ದಾರೆ. ಆದರೆ ಇದನ್ನು ಸ್ಥಳೀಯ ಸಂಸ್ಥೆಗಳು ಅಂತ ಕರಿತೀವಿ ನಾವು. ಆಯಾ ಗ್ರಾಮ ಪಂಚಾಯಿತಿಗಳು, ನಮ್ಮ ಮಲೆನಾಡಿನಲ್ಲಿ ಕಷ್ಟ ಸಾಧ್ಯ ಇದು. ಆದರೆ ಸಾಗರದಂಥ ಊರಿನಲ್ಲಿ ನಗರಸಭೆ, ಪಟ್ಟಣ ಪಂಚಾಯಿತಿ, ಸೊರಬ, ಹೊಸನಗರದಲ್ಲಿ, ಶಿವಮೊಗ್ಗದಲ್ಲಿ ಮಹಾನಗರ ಪಾಲಿಕೆ, ಇವರು ಕೆಲಸ ಮಾಡಬೇಕು. ಅದನ್ನು ಏನು ಲಾವಾ ಅಂತ ಏನೋ ಏನು ಲಾರ್ವಾ ಅಂತ ಏನು ಹೇಳ್ತೀವಿ, ಅದನ್ನೇ ಕಂಟ್ರೋಲ್ ಮಾಡಬೇಕು. ಮಳೆಗಾಲದಲ್ಲಿ ನೀರು ನಿಲ್ಲುತ್ತೆ, ಜನರಲ್ಲಿ ಜಾಗೃತಿ ಮೂಡಿಸ್ಬೇಕು. ಆ ವಿಷಯದಲ್ಲಿ ನಗರಸಭೆ ಹಿಂದೆ ಬಿದ್ದಿದೆ. ನಮ್ಮ ಕಮಿಷನರು, ನಗರಸಭಾ ಪ್ರತಿನಿಧಿ, ಏನು ನಮ್ಮ ಚುನಾಯಿತ ಪ್ರತಿನಿಧಿಗಳಿಗೆ ಅಧಿಕಾರ ಇಲ್ಲ, ಅವರ ಅಧಿಕಾರ ಮೊಟಕುಗೊಳಿಸಲಾಗಿದೆ. ಬರ್ತಾ ಇದ್ದಾರೆ, ಹೋಗಿ ಬನ್ನಿ, ನಾವು ನಮ್ಮ ಪಾರ್ಟಿಯವ್ರಿಗೂ ಹೇಳಿದ್ದೇವೆ, ಹೋಗಿ ಅದನ್ನು ಕೂಡಲೇ ಒಂದಿಷ್ಟು ಕೆಲಸ ಮಾಡಿ ಅಂತ. ಅವ್ರು ಕೆಲಸ ಮಾಡಬೇಕು. ನಗರಸಭೆಯವರು ಒಂದಿಷ್ಟು ಸ್ಪ್ರೇ ಮಾಡೋದು, ಅದಕ್ಕೆ ಅಗತ್ಯ ಬರೆದಿದ್ದಾಗೆ ಆ್ಯಂಟಿಸಿಪೇಟ್ರಿ ಕೆಲಸ ಅಂತ ಹೇಳ್ತೀವಿ, ಆ ಕೆಲಸಗಳಾಗಬೇಕಾಗಿದೆ. ಆ ಕೆಲಸವನ್ನು ಮಾಡಬೇಕು. ನಿರೀಕ್ಷೆ ಮಟ್ಟದಲ್ಲಿ ಆಗ್ತಾ ಇಲ್ಲ ನಗರಸಭೆಯಿಂದ, ಆರೋಗ್ಯ ಇಲಾಖೆಯಿಂದ ಅಂಥೇಳಿ ನಾನು ಆಗ್ರಹಪಡಿಸ್ತಾ, ಕೂಡಲೇ ಈ ಏನು ನ್ಯೂನ್ಯತೆಗಳಿದೆ ಇದನ್ನು ನಗರಸಭೆಯವರು, ಆರೋಗ್ಯ ಇಲಾಖೆ ಇಬ್ಬರು ಒಟ್ಟಿಗೆ ಜಂಟಿಯಾಗಿ ಕೆಲಸ ಮಾಡಬೇಕು, ಸಾರ್ವಜನಿಕರು ಸಹಕಾರ ಕೊಡಬೇಕು. ಈ ವಿಷಯವನ್ನು AC ಅವರ ಹತ್ರ ಚರ್ಚೆ ಮಾಡ್ತೀವಿ. ಇದೆ ನಮ್ಮದು ಅಪೆಕ್ಸ್ ಬ್ಯಾಂಕ್ ಹಗರಣ, 2,000 ಕೋಟಿ ಹಗರಣ, ಅಪಾತ್ರರಿಗೆ ಸಾಲ ಕೊಟ್ಬಿಟ್ಟಿದ್ದಾರೆ.
2,000 ಕೋಟಿ ಹಗರಣ ಅವರು ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಆದಾಗ ಮಾಡಿದ್ರು.
ಹೌದು ಹೌದು ಹೌದು, ಅಪಾತ್ರರಿಗೆ ಸಾಲ ಕೊಟ್ಟಿದ್ದಾರೆ, ದಾಖಲೆಗಳಿಲ್ಲದೆ ಕೊಟ್ಟಿದ್ದಾರೆ. Apex bank, DCC bank, ಸೊಸೈಟಿಗಳು, ಈವನ್ ನಬಾರ್ಡ್ ರೈತರನ್ನ ಗ್ರಾಮೀಣ ಪ್ರದೇಶವನ್ನು ಮುಖ್ಯವಾಗಿಟ್ಟುಕೊಂಡು ರಚನೆ ಆದಂಥ ಬ್ಯಾಂಕ್ ಅದು. ಎಲ್ಲ ನಿಗಮಗಳಲ್ಲೂ ಆಗಿದೆ ಇದು. ಹಾಗಾಗಿ ಅವೆಲ್ಲವನ್ನು ಹೊರಗೆ ಎಳಿತಾ ಇದ್ದೀವಿ. ಇವತ್ತು ವಿಧಾನಸಭೆ ಒಳಗೆ ಹೋರಾಟ ಮಾಡ್ತಿದ್ದಾರೆ. ನಾವು ಗುರುವಾರ ಮತ್ತೆ ಬೀದಿಗಿಳಿತೇವೆ. ಗುರುವಾರ ಇಡೀ ರಾಜ್ಯಾದ್ಯಂತ ಬೀದಿಗಿಳಿತಾ ಇದ್ದೀವಿ. ಕಾಲೇಜಿನಿಂದ ಹಣ ಪಡೆದಿದ್ದಾರೆ ಅಂತ ಆಪಾದನೆ ಬಂದಿದೆ ಅಂತ ಕೇಳಿದ್ದೀರಿ. ಯಾವ ಕಾರಣಕ್ಕೂ ಸುಳ್ಳು. ಇಂಥ ಅಪಪ್ರಬುದ್ಧ ಹೇಳಿಕೆ ಯಾರೋ ಕೊಟ್ಟಿದ್ದಾರೆ, ಅದನ್ನು ಸ್ಪಷ್ಟೀಕರಣ ಕೊಡ್ತೇನೆ. ನಾವು ಕೆರೆ ಹಬ್ಬಕ್ಕೆ LV ಎತ್ತ ಕಾಲೇಜು, ಇಂದಿರಾ ಗಾಂಧಿ ಕಾಲೇಜಿಂದ ಹಣ ಪಡೆದಿಲ್ಲ, ನಗರಸಭೆಯಿಂದ ಕೂಡ ಹಣ ಪಡೆದಿಲ್ಲ.
ಈ ಡ್ರೈ ಕ್ಲೀನಿಂಗ್ ಡೇ ಅಂತಲೂ ಮಾಡ್ತಾ ಇದೀವಿ, ಅವೇರ್ನೆಸ್ ಫ್ರಂಟಲ್ಲೂ ಮಾಡ್ತಾ ಇದೀವಿ ಎಲ್ಲ. But sometimes it goes beyond.
ಇಲ್ಲ, ಇವತ್ತು ಎಲ್ಲ ಮಲಗಿದ್ದಾರೆ, ಫ್ಲೋರ್ ಮೇಲೆ ಮಲಗಿದ್ದಾರೆ. ಏನು ಮಾಡೋಕ್ಕಾಗತ್ತೆ ನೋಡೋಣ. ತಾವು ನಿಮ್ಮ ಕಮಿಷನರ್ನ ಫುಲ್ ಮತ್ತು ಅವ್ರ ಸ್ಟಾಫ್ನ ಎಂಗೇಜ್ ಮಾಡಿಸಿ, ಅವ್ರನ್ನ ರೆಡಿ ಮಾಡಿಸಿ. ಅವ್ರನ್ನ ಎಚ್ಚರಿಸೋದೇ ಕಷ್ಟ ಇದೆ. ಅವರೆಲ್ಲ ಬಂದು ಕತೆ ಹೇಳ್ಬಿಡ್ತಾರೆ. ನಾನು ನಮ್ಮ ಕಾಲದಾಗೂ ಇದ್ದವರೆ ಎಲ್ಲ ಆಗೋಯ್ತು. ಬಾಯಲ್ಲೇ ಫೈಲಲ್ಲೇ ಆಗೋಗುತ್ತೆ. ಆ್ಯಕ್ಚುಲಿ ಫೈಲಲ್ಲಿ ಬಾಯಲ್ಲಿ ಮಾಡಬೇಕಾದ್ರೆ ತಾವು ಅವರು ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು. ಇಂಪ್ಲಿಮೆಂಟಿಂಗ್ ಅಥಾರಿಟಿನ ಇದು ಮಾಡಿಸಿ ಸರ್.
ಮಾಧ್ಯಮಗಳು ಒಳ್ಳೆಯ ಸಂಗತಿಗಳ ಕುರಿತು ಹೆಚ್ಚು ಪ್ರಚಾರ ಮಾಡುವಂತಾಗಬೇಕು ಎಂದು ಕವಿ, ಸಾಮಾಜಿಕ ಕಾರ್ಯಕರ್ತ ಕೃಷ್ಣ ಪ್ರಸಾದ್ ಬದಿ ಹೇಳಿದ್ದಾರೆ. ಕಾರಣಗಿರಿ ಗ್ರಾಮಭಾರತಿ ಟ್ರಸ್ಟ್ ಕಲಾದರ್ಶನ ಮಾಸಪತ್ರಿಕೆ ಆಶ್ರಯದಲ್ಲಿ ನಡೆದ ಕಲಾದರ್ಶನ ನಾರದ ಪುರಸ್ಕಾರ ಪ್ರದಾನ ಸಮಾರಂಭದಲ್ಲಿ ಅವರು ಮಾತನಾಡುತ್ತಿದ್ದರು. ಮಾಧ್ಯಮಗಳು ರಾಜಕೀಯ, ಅಪರಾಧ, ಕ್ರೀಡೆ, ಸಿನಿಮಾ ಸುದ್ದಿಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡುತ್ತಿದೆ. ಆದರೆ ಹವಾಮಾನ ವೈಪರೀತ್ಯದಿಂದ ಆಗುವ ಸಮಸ್ಯೆಗಳು, ಕುಟುಂಬಗಳಲ್ಲಿನ ಸಮಸ್ಯೆ ಹಾಗೂ ಸಾಮರಸ್ಯದಂತಹ ವಿಷಯಗಳಿಗೆ ಹೆಚ್ಚು ಒತ್ತು ಕೊಟ್ಟು ಜಾಗೃತಿ ಮೂಡಿಸಿದರೆ ಪ್ರತಿ ಮನೆ, ಗ್ರಾಮ, ದೇಶ ಚೆನ್ನಾಗಿರಲು ಸಾಧ್ಯ ಎಂದರು. ಹಿರಿಯ ಪತ್ರಕರ್ತ ಗೋಪಾಲಕೃಷ್ಣ ಆನವಟ್ಟಿ ಮಾತನಾಡಿ, ಸಮಾಜದ ಎಲ್ಲ ಕ್ಷೇತ್ರಗಳ ಜನರು ಕೆಟ್ಟವರಾದಂತೆ ಮಾಧ್ಯಮ ಕ್ಷೇತ್ರದಲ್ಲೂ ಕೆಲವರು ಕೆಟ್ಟವರಿದ್ದಾರೆ. ಆದರೆ ಸಮಾಜದ ಮೇಲೆ ಮಾಧ್ಯಮಗಳು ಹೆಚ್ಚು ಪ್ರಭಾವ ಬೀರುವುದರಿಂದ ಅದನ್ನು ಸರಿಯಾಗಿಡುವುದು ಅಗತ್ಯ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಯಕ್ಷಗಾನ ತರಗತಿಗಳನ್ನು ಉದ್ಘಾಟಿಸಿದ ಯಕ್ಷಗಾನ ಕಲಾವಿದ ಶ್ರೀಕಾಂತ್ ಹೊನ್ನೇಸರ ಮಾತನಾಡಿದರು. ಕಾರಣಗಿರಿ ಕಲಾದರ್ಶನ ಪತ್ರಿಕೆ ಪ್ರಧಾನ ಸಂಪಾದಕ ಹಾದಿಗಲ್ಲು ಲಕ್ಷ್ಮೀನಾರಾಯಣ ಅವರು ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಪತ್ರಿಕೆ ಮತ್ತು ಯಕ್ಷಗಾನ ಎರಡೂ ಸಮಾಜದಲ್ಲಿ ಉತ್ತಮ ವಿಚಾರ ಮತ್ತು ಸಂಸ್ಕಾರ ಬೆಳೆಸುವಲ್ಲಿ ಪ್ರಮುಖ ಪಾತ್ರ ವಹಿಸಬೇಕೆಂದರು. ಪತ್ರಿಕಾ ಕ್ಷೇತ್ರದಲ್ಲಿ ಹಲವು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ ತೀರ್ಥಹಳ್ಳಿಯ ಅನಂತರಾಜ್ ಜೈನು, ಶಿಕಾರಿಪುರದ ನೀಲಾಡಿ ರಾಮಚಂದ್ರ, ಹೊಸನಗರದ ಜಿವಿ ವೇಣುಗೋಪಾಲ್, ತೀರ್ಥಹಳ್ಳಿಯ ಜಿಆರ್ ಸತ್ಯನಾರಾಯಣ, ಕೋಣಂದೂರಿನ ದಿನೇಶ್ ರಾವ್ ಹಾಗೂ ಶಿವಮೊಗ್ಗದ ಎಬಿ ಮಂಜುನಾಥ್ ಬಸವಾನಿ ಇವರಿಗೆ ಕಲಾದರ್ಶನ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಗ್ರಾಮ ಭಾರತಿ ಟ್ರಸ್ಟಿನ ಗೌರವಾಧ್ಯಕ್ಷ ಎನ್ಡಿ ನಾಗೇಂದ್ರ ರಾವ್ ಅವರು ವೇದಿಕೆಯಲ್ಲಿದ್ದರು. ಗಾಯತ್ರಿ ಅರುಣ್ ಪ್ರಾರ್ಥಿಸಿ ರಾಮಚಂದ್ರ ಹೊಣೆಬೈಲು ಸ್ವಾಗತಿಸಿದರು. ಕಲಾದರ್ಶನ ಸಂಪಾದಕ ಹನಿಯಾ ರವಿ ಪ್ರಾಸ್ತಾವಿಕ ಮಾತನಾಡಿದರು. ಸರ್ವಜ್ಞ ಪತ್ರಿಕೆ ಸಂಪಾದಕ ಎಸ್ಬಿ ಮಠದ್, ಸಾಹಿತಿ ಡಾಕ್ಟರ್ ಶಾಂತಾರಾಮ್ ಪ್ರಭು, ಡಾಕ್ಟರ್ ರಾಮಚಂದ್ರರಾವ್, ರಾಮನ್ ಉಡುಪ, ಮಾಜಿ ಸೈನಿಕ ಕೆಪಿ ಕೃಷ್ಣಮೂರ್ತಿ, ನಿವೃತ್ತ ಪ್ರಾಚಾರ್ಯ ನಳಿನ್ ಚಂದ್ರ, ವಿನಾಯಕ್ ಪ್ರಭು ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ಅಶ್ವಿನಿ ಪಂಡಿತ್ ನಿರೂಪಿಸಿದರು. ವಸುಧಾ ಚೈತನ್ಯ ವಂದಿಸಿದರು. ಮಲೆನಾಡು ಪ್ರದೇಶದಲ್ಲಿ ಮಳೆ ವಿಪರೀತವಾಗಿರುವ ಹಿನ್ನೆಲೆಯಲ್ಲಿ ಸಾಗರ ತಾಲೂಕಿನ ಎಲ್ಲ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಗೆ ನಾಳೆ ದಿನಾಂಕ 16 ಮಂಗಳವಾರದಂದು ಮಕ್ಕಳ ಸುರಕ್ಷತೆಯ ಹಿನ್ನೆಲೆಯಲ್ಲಿ ತಹಸೀಲ್ದಾರ್ ಸೂಚನೆ ಮೇರೆಗೆ ರಜಾ ಘೋಷಿಸಿರುವುದಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಪರಶುರಾಮಪ್ಪ ತಿಳಿಸಿದ್ದಾರೆ. ಇದೇ ರೀತಿ ಹೊಸನಗರ ತಾಲೂಕಿನಲ್ಲೂ ತಹಸೀಲ್ದಾರ್ ರಶ್ಮಿಯವರ ಸೂಚನೆ ಮೇರೆಗೆ ರಜಾ ಘೋಷಿಸಲಾಗಿದೆ ಎಂದು ತಿಳಿದುಬಂದಿದೆ. ನಮಸ್ಕಾರ.